ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ನಿನ್ನೆ ವ್ಲಾಗ್ನ ನಾನು ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಹಬ್ಬದ ದಿನದ ವ್ಲಾಗ್. ಬೆಳಗ್ಗೆ ಪೂಜೆ ಎಲ್ಲ ಆಗಿದೆ ಆಲ್ರೆಡಿ, ನಾನು ವ್ಲಾಗ್ ಅದು ಮಾಡ್ತಿದ್ದೀನಿ. ಸೊ ಇವತ್ತು ಇನ್ನು ಹಬ್ಬದ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವಾಗ ಪೂಜೆ ಮಾಡಬೇಕು, ಪ್ರಸಾದಕ್ಕಿಟ್ಟು ಬೆಳಗ್ಗೆ ಹಾಲು ಹಣ್ಣು ಇಟ್ಟು ಪೂಜೆ ಮಾಡಿದ್ದು, ಇವಾಗ ಪ್ರಸಾದ ಇಟ್ಟು ಪೂಜೆ ಮಾಡಬೇಕು. ಸೊ ಅದಕ್ಕೆ ಏನು ಮಾಡಬೇಕಂದ್ರೆ ಅಡುಗೆ ಮಾಡ್ಕೊತಿದ್ದೀನಿ. ಫಟಾಫಟ ಅಂತ ಅಡುಗೆ ಮಾಡಿ ಸ್ವಲ್ಪ ಕಡಲೆಕಾಳು ಉಸ್ಲಿ ಅದೆಲ್ಲ ಮಾಡಿಡೋಣ, ಕೋಸಂಬರಿ ಎಲ್ಲ ಅಂತ ಅಡುಗೆಗೆ ರೆಡಿ ಮಾಡ್ಕೊತಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ಹಾಗೆ ನೀವೆಲ್ಲರೂ ಹಬ್ಬ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಈ ಈ ವರ್ಷದ ಹಬ್ಬ ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲನೂ ತಂದ್ಕೊಡ್ಲಿ. ಹಾಗೆ ನೀವು ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ಆಗಲಿ. ಸೊ ನಮ್ಮನೆ ಹಬ್ಬ ಹೇಗಿದೆ ಬನ್ನಿ ತೋರಿಸ್ತೀನಿ. ಬೆಳಿಗ್ಗೆನೆ ನಾನು ಆರು ಗಂಟೆ ಆರೂವರೆ ಟೈಮ್ಗೆ ಪೂಜೆ ಮಾಡಿಬಿಟ್ಟಿದ್ದೆ ಆಲ್ರೆಡಿ. ಹಣ್ಣು ಮತ್ತು ಹಾಲು ಇಟ್ಟು ಇವಾಗ ಪ್ರಸಾದ ಎಲ್ಲ ಇಟ್ಟು ಪೂಜೆ ಮಾಡಬೇಕು. ಇನ್ನೊಂದು ಸತಿ ಕುಂಕುಮಾರ್ಚನೆ ಎಲ್ಲ ಮಾಡ್ಕೋಬೇಕು. ಅದಕ್ಕೆ ಅಡುಗೆ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆ ಪೂಜೆ ಮಾಡಿಬಿಟ್ರೆ ಮತ್ತು ಅದಾದಮೇಲೆ ನಾವು ಫ್ರೀ ಆದಂಗೆ ಮಾಡ್ಕೊಂಡು ಹೋಗ್ಬೋದು. ಸೊ ಅದಕ್ಕೆ ಫಸ್ಟ್ ಪೂಜೆ ಅಂತೂ ನಾನು ಮಾಡಿಬಿಟ್ಟಿದ್ದೀನಿ. ಇನ್ನು ಉಳಿದಿದ್ದೆಲ್ಲ ಇವರಿಬ್ಬರು ರೆಡಿ ಆದಮೇಲೆ ಪೂಜೆ ಮಾಡ್ಕೋಬೇಕು. ಸೊ ಹಿಂಗೆ ಕಾಣಿಸ್ತಿದೆ ನಮ್ಮನೆ ಲಕ್ಷ್ಮೀ ತಾಯಿ ಹಿಂಗೆ ಕೂತಿದ್ದಾರೆ. ರಾಘವೇಂದ್ರ ಸ್ವಾಮಿ ಫೋಟೋಕ್ಕೂ ಕೂಡ ಹೀಗೆ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನು ಅಡುಗೆ ಮಾಡೋಣ ಅಂತೇಳಿ ಇಲ್ಲಿ ಪಾಯಸಕ್ಕೆ ಬೆಲ್ಲ ಕರ್ಗೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ರಸಮ್ಗೆ ಬೇಳೆ ಮತ್ತು ಟೊಮೊಟೊ ಕೂಗ್ಸಿದ್ದೀನಿ. ಇಲ್ಲಿ ಕಡಲೆಕಾಳು ಉಸ್ಲಿಗೆ ಕಡಲೆಕಾಳು ಕಾಬೂಲ್ ಕಡಲೆ ನೆನೆಸಿದೆ, ಅದನ್ನು ಇಟ್ಟಿದ್ದೀನಿ. ಇಲ್ಲಿ ಕೋಸಂಬರಿ ನೆನೆಸಿದ್ದೀನಿ. ಇವಾಗ ಸ್ವಲ್ಪ ತರಕಾರಿಗಳು ಮತ್ತು ಪಾಯಸಕ್ಕೆಲ್ಲ ರುಬ್ಕೋಬೇಕು. ಸೊ ಫಟಾಫಟ ಅಂತ ಕೆಲಸ ಶುರು ಮಾಡೋಣ. ಇಲ್ಲಿ ಪಾಯಸ ಮಾಡೋಕ್ಕೆ ಸ್ವಲ್ಪ ಅಕ್ಕಿ, ಇದು ಕಾಯಿ ಪಾಯಸ ಮಾಡೋದು, ಕಾಯಲ್ಲಿ ಮಾಡ್ತೀವಲ್ಲ, ಕಾಯಲ್ಲಿ ಮಾಡೋದಕ್ಕೆ ಸ್ವಲ್ಪ ಅಕ್ಕಿ ಮತ್ತು ಒಂದು ನಾಲ್ಕೈದು ಬಾದಾಮಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಹುರ್ಗಡ್ಲೆ ಬೆಚ್ಚಗೆ ಮಾಡ್ಕೋಬೇಕು. ಹಸಿದು ರುಬ್ಬಿದ್ರೆ ಸಮ್ಯಲ್ಲ ಮತ್ತು ಚೆನ್ನಾಗೂ ಆಗಲ್ಲ. ಅದಕ್ಕೆ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಇದ್ರ ಜೊತೆಗೆ ಏಲಕ್ಕಿ ಕಾಯಿ ಸೇರಿಸ್ಕೊಳ್ಳೋಣ. ಕಾಯಿ ಹಾಕ್ಕೊತ ಇದ್ದೀನಿ. ಕಾಯಿ ಸ್ವಲ್ಪ ಜಾಸ್ತಿನೇ ಇರಬೇಕು, ಹಾಗಾಗಿ ಕಾಯಿ ಅಲ್ಲಲ್ವ, ಹಂಗಾಗಿ ಸ್ವಲ್ಪ ಕಾಯಿ. ಈಗ ಇದನ್ನು ನುಣ್ಣಗೆ ರುಬ್ಕೊಬಿಡೋಣ. ಸೊ ಆಲ್ಮೋಸ್ಟ್ ಅಡುಗೆನೇ ಆಗೋಯ್ತು. ಇಲ್ಲಿ ಈರುಳ್ಳಿಕಾಯಿ ಚಿತ್ರಾನ್ನ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ ಕಡಲೆಕಾಳು ಉಸ್ಲಿಗೆ. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಉಸ್ಲಿ ರೆಡಿ. ಇವಾಗ ಉಸ್ಲಿ ಆಲ್ಮೋಸ್ಟ್ ಡನ್. ಸ್ವಲ್ಪ ಕಾಯಿ ತುರಿ ಉದುರಿಸ್ಬಿಟ್ರೆ ಹಾಗೆ ಹಾಗೆ ಹೋಯ್ತು. ಮಿಕ್ಸ್ ಮಾಡೋಣ. ರೆಡಿಯಾಗಿದೆ. ನಮ್ಮ ಅಪ್ಪ ಅಮ್ಮ ಬರ್ತಾಯಿದ್ದಾರೆ. ಸೊ ಟಿಫನ್ಗೆ ಇಲ್ಲೇ ಬರ್ತೀನಿ ಅಂತ ಹೇಳಿದರು, ಹಾಗಾಗಿ ಅಡುಗೆನೇ ಮಾಡಿಬಿಡ್ತಾಯಿದ್ದೀನಿ. ಅವ್ರು ಇನ್ನೇನು ಬಂದ್ಬಿಡ್ತಾರೆ ನೋಡಿ. ಉಸ್ಲಿ ರೆಡಿ.
ಇನ್ನು ಅಡುಗೆ ಎಲ್ಲ ಮುಗಿಸೋಷ್ಟ್ರಲ್ಲಿ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗೇ ಹೋಯಿತು. ಫಟಾಫಟ ಅಂತ ಬೇಗ ಅಡುಗೆ ಮುಗಿಸ್ಬಿಟ್ಟೆ. ಏನೇನು ಅಂದ್ಕೊಂಡಿದ್ನೋ ಎಲ್ಲ ಐಟಮ್ನು ಮಾಡಿದೆ. ನಾನು ಹಬ್ಬ ಈ ಥರ ಏನಾದ್ರು ಇದ್ದಾಗ ಹಿಂದಿನ ದಿನ ಅಂದ್ಕೊತೀನಿ ನಾಳೆ ಹಬ್ಬಕ್ಕೆ ಇಷ್ಟೆಲ್ಲ ಅಡುಗೆ ಮಾಡಬೇಕು ಅಂತ. ಸೊ ಇವತ್ತು ಅದೇ ಥರ ಎಲ್ಲ ಅಡುಗೆನೂ ಮಾಡಿದೆ. ಅಷ್ಟರಲ್ಲಿ ನಮ್ಮ ಅಪ್ಪ ಅಮ್ಮ ಕೂಡ ಬಂದರು. ಇನ್ನು ನಮ್ಮಮ್ಮ ಬಂದ ತಕ್ಷಣ ಸುಮ್ಮನೆ ಕುತ್ಕೊಳ್ಳಲ್ಲ, ಏನಾದ್ರು ಕೆಲಸ ಮಾಡ್ತಾನೇ ಇರ್ತಾರೆ. ಬಂದ ತಕ್ಷಣ ಸಿಂಕಲ್ಲಿ ತುಂಬ ಪಾತ್ರೆಗಳು ಹಾಕ್ಬಿಟ್ಟಿದ್ದೆ ಅಡುಗೆ ಮಾಡಿ ಎದ್ದೆಲ್ಲನೂ. ಅದೆಲ್ಲ ಪಾತ್ರೆ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ರು. ಇನ್ನೇನು ಊಟಕ್ಕೆ ಕುತ್ಕೋಬೇಕಷ್ಟೆ. ಇನ್ನೊಂದು ಸತಿ ನಾವು ಪ್ರಸಾದ ಏನೇನು ಮಾಡಿದ್ವಿ, ಕೋಸಂಬರಿ ಮತ್ತು ರಸಾಯನ ಮಾಡಿ, ಇದು ಪಂಚಾಮೃತ ಮಾಡ್ಕೊಂಡಿದ್ವಿ, ಮತ್ತು ಉಸ್ಲಿ ಮಾಡಿದ್ವಿ. ಇದೆಲ್ಲನೂ ಇನ್ನೊಂದು ಸತಿ ಇಟ್ಟು ಪೂಜೆ ಮಾಡ್ಕೊತಾ ಇದ್ದೀವಿ. ಮನೇಲಿ ನಾನು ತಾಯಿ ಎಷ್ಟೊತ್ತಿರ್ತಾರೋ ಸಂಜೆವರೆಗೂ ಕತ್ಲಿಸೋವರೆಗೂ ಪೂಜೆ ಮಾಡ್ತಾನೇ ಇರ್ತೀವಿ. ಅದಕ್ಕೆ ಅವತ್ತೆಲ್ಲ ಒಂಥರ ಮನೆ ಘಮ ಘಮ ಅಂತ ಇರುತ್ತೆ. ಸಾಂಬ್ರಾಣಿ ಮತ್ತು ಗಂಧದ ಕಡ್ಡಿ ಘಮ್ ಅನ್ನೋದು, ಕರ್ಪೂರ ಹಸೋದು, ಮತ್ತು ಮಲ್ಲಿಗೆ ಹೂವು ಹಾಕಿರ್ತೀವಲ್ವ, ಆ ಮಲ್ಲಿಗೆ ಹೂವು ಎಲ್ಲ ಘಮ್ ಅಂತ ಇರುತ್ತೆ. ಒಟ್ಟು ಮನೆ ಅಂತೂ ಘಮ ಘಮ ಅಂತ ಇರುತ್ತೆ, ಒಂಥರ ಪಾಸಿಟಿವ್ ವೈಬ್ ಇದೆಲ್ಲ. ಸೊ ನೋಡಿ ತಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನೀವೆಲ್ಲ ಕಮೆಂಟ್ ಮಾಡಿ ಹೆಂಗೆ ಕಾಣ್ತಿದ್ದಾರೆ, ಹೆಂಗೆ ಅಲಂಕಾರ ಮಾಡ್ಕೊಂಡಿದ್ದೀವಿ ಅಂತ. ತುಂಬ ಸಿಂಪಲಾಗಿ ಅಲಂಕಾರ ಮಾಡಿರ್ತೀವಿ. ಆದರೆ ನಮಗೆ ನಾವು ಮಾಡೋ ಅಂದರೆ ನಮಗೆ ಏನು ನಮ್ಮ ಮಕ್ಕಳು ಹೆಗ್ಣ ಎತ್ತೋರ್ಗೆ ಹೆಗ್ಣನೂ ಮುದ್ದು ಅಂತಲ್ಲ, ಹಾಗೆ ನಾವು ಮಾಡಿರೋ ಅಲಂಕಾರ ನಮ್ಗೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ನಾನಂತೂ ಎಷ್ಟೋ ಸತಿ ನೋಡ್ತಾನೆ ಇರ್ತೀನಿ. ಒಂದು ದೃಷ್ಟಿ ಬೊಟ್ಟು ಬೇರೆ ಇಟ್ಟಿದ್ದೆ, ದೃಷ್ಟಿ ಆಗ್ಬಿಡುತ್ತೆ ಅಂತ. ಇನ್ನು ಇನ್ನೊಂದು ಸತಿ ಎಲ್ಲರೂ ಪೂಜೆ ಮಾಡಿ ಅಕ್ಷತೆ ಎಲ್ಲ ಹಾಕಿ, ಅಮ್ಮರು ಬಂದಿದ್ರಲ್ಲ ಅವ್ರಿಗೂ ಎಲ್ಲ ವ್ರತದ ದಾರ ಎಲ್ಲ ಕಟ್ಟಬೇಕಿತ್ತು, ಅವ್ರಿಗೂ ಎಲ್ಲ ಕಟ್ಟಿ ಎಲ್ಲ ಅಕ್ಷತೆ ಹಾಕಿ ಇನ್ನೊಂದು ಸತಿ ಪ್ರಸಾದ ಎಲ್ಲ ಇಟ್ಟು ಪೂಜೆ ಮಾಡಿ ಇವಾಗ ಟಿಫನ್ ಮಾಡ್ತಾಯಿದ್ದೀವಿ. ಟಿಫನ್ ಮಾಡೋಷ್ಟೊತ್ತಿಗೆ ಹನ್ನೊಂದುವರೆ ಟೈಮು. ಟಿಫನು ಊಟ ಎಲ್ಲ ಒಟ್ಟಿಗೆ ಮಾಡ್ತಾಯಿದ್ದೀವಿ. ಏಕೆಂದರೆ ಬೆಳಗ್ಗೆ ನಾವು ಯಾರೂ ಟಿಫನ್ ಮಾಡಲೇ ಇಲ್ಲ. ನಾವು ಅಪ್ಪ ಅಮ್ಮನೂ ಊಟ ಅಲ್ಲೇನು ತಿಂಡಿ ಏನು ಮಾಡಿರಲಿಲ್ಲ, ಇಲ್ಲಿಗೆ ಬರ್ ಬಂದಿದ್ದರು. ಹಾಗಾಗಿ ಇಲ್ಲೇ ಒಟ್ಟಿಗೆ ಊಟ ಮಾಡ್ತಾಯಿದ್ದೀವಿ. ಈ ಸರಿ ಹಬ್ಬಕ್ಕೆ ನಾನು ಏನೇನು ತಿಂಡಿ ಮಾಡಬೇಕು ಅಂದರೆ ಊಟದಲ್ಲಿ ಏನೇನು ಇರಬೇಕು ಅಂದ್ಕೊಂಡಿದ್ನೋ ಅದೆಲ್ಲನೂ ಮಾಡ್ಕೊಂಡಿದ್ದೆ. ಇವತ್ತು ಈ ಸತಿ ಹಬ್ಬದಲ್ಲಿ ತುಂಬ ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ನಾನು ಕೆಲ್ಸಕ್ಕೆ ಹೋಗೋಕ್ಕೆ ಹೋಗ್ತಾಯಿದ್ದೀನಿ, ಆದ್ರೂ ನನಗೆ ಏನು ಅಷ್ಟು ರಿಸ್ಕ್ ಅಂತ ಏನು ಅನಿಸಿಲ್ಲ. ಏಕೆಂದರೆ ಕ್ಲೀನಾಗಿ ಪ್ಲ್ಯಾನ್ ಮಾಡಿಕೊಂಡು ಇಂಥ ದಿನ ಇಂಥ ಕೆಲಸಗಳು ಮಾಡಬೇಕು ಅಂತ ಅಂದ್ಕೊಂಡು ಮಾಡಿದೆ. ಸೊ ಹಾಗಾಗಿ ಅದೇ ರೀತಿ ಆಯಿತು. ಬೆಳಗ್ಗೆ ಹತ್ತು ಗಂಟೆ ಹತ್ತುವರೆ ಅಷ್ಟರಲ್ಲಿ ಹಬ್ಬದ ಅಡುಗೆ ಕೂಡ ರೆಡಿ ಆಗೋಯಿತು. ಸೊ ಈ ಸರಿ ಹಬ್ಬಕ್ಕೆ ನಾನು ಏನೇನು ಮಾಡಿದ್ದೆ ಅಂದರೆ ಹಪ್ಳ ಮತ್ತು ಇದು ಕಾಬೂಲ್ ಕಡಲೆಕಾಳ್ದು ಉಸ್ಲಿ ಮಾಡಿದ್ದೆ ಪ್ರಸಾದಕ್ಕೆ ಅಂತೇಳಿ. ಕಾಬೂಲ್ ಕಡಲೆಕಾಳು ಉಸ್ಲಿ ಮತ್ತು ಕೋಸಂಬರಿ ಮಾಡಿದ್ದೆ, ಕ್ಯಾರೆಟ್ ಎಲ್ಲ ಹಾಕಿ ಮಾಡಿರೋ ಕೋಸಂಬರಿ ಮತ್ತು ರಸಾಯನ ಮಾಡಿದ್ದೆ. ಸ್ವಲ್ಪ ಪಂಚಾಮೃತ ಥರ, ಅದಕ್ಕೆ ಜೇನುತುಪ್ಪ, ಡ್ರೈ ಫ್ರೂಟ್ಸು, ಬಾಳೆಹಣ್ಣು, ದಾಳಿಂಬೆ ಎಲ್ಲನೂ ಹಾಕಿ ನಾನು ಪ್ರಸಾದ ಥರ ರಸಾಯನ ಮಾಡ್ಕೊಂಡಿದ್ದೆ. ಅದು ಜೊತೆಗೆ ಒಬ್ಬಟ್ಟು, ಪಾಯಸ, ತುಪ್ಪ, ಚಿತ್ರಾನ್ನ, ಹುರುಳಿಕಾಯಿ ಚಿತ್ರಾನ್ನ, ಚಟ್ನಿ, ರಸಮ್ಮು, ರೈಸು ಮತ್ತು ಕಾಳುಗೊಜ್ಜು. ನಾ ಹಬ್ಬದಲ್ಲಿ ಏನೇ ಮಿಸ್ ಆದ್ರೂ ಕಾಳುಗೊಜ್ಜಂತೂ ಮಿಸ್ ಆಗಲ್ಲ. ಸೊ ಕಾಳುಗೊಜ್ಜು ಕೂಡ ಮಾಡಿದ್ದೆ. ಸೊ ಇಷ್ಟು ಅಡುಗೆನ ನಾನು ಈ ಸರಿ ಹಬ್ಬಕ್ಕೆ ಅಂತ ಮಾಡ್ಕೊಂಡಿದ್ದೆ. ಎಲ್ಲ ಅಡುಗೆನೂ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಒಂದೂ ನಾವು ರುಚಿ ನೋಡಿರಲಿಲ್ಲ, ಹಾಗೆ ಮಾಡಿದ್ದು. ಯಾಕೆಂದರೆ ಪೂಜೆಗೆ ಇಡಬೇಕಿತ್ತು ಅಂದ್ಬಿಟ್ಟು ನಾವು ಯಾವುದನ್ನು ರುಚಿ ನೋಡಲ್ಲ. ಒಬ್ಬಟ್ಟೊಂದು ಹಿಂದಿನ ದಿನ ಮಾಡ್ಕೊಂಡಿದ್ದೆ, ಬಟ್ ಇನ್ನು ಉಳಿದಿದ್ದೆಲ್ಲನೂ ಅವತ್ತು ಬೆಳಿಗ್ಗೆನೇ ಮಾಡಿದ್ದು. ಆದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಅಡುಗೆ. ಟೇಸ್ಟ್ ವೈಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಮನೇಲಿ ಊಟ ಮಾಡಿದ್ರು. ಊಟ ಮಾಡಿದವರೆಲ್ಲ ಹೇಳ್ತಿದ್ರು ಎಲ್ಲ ಅಡುಗೆನೂ ಚೆನ್ನಾಗಿ ಮಾಡಿದ್ದೀರಾ ಅಂತ. ಸೊ ನನಗಂತೂ ತುಂಬ ಖುಷಿ ಆಯಿತು. ಅಂದರೆ ಅಡುಗೆ ಮಾಡಿದಾಗ ಚೆನ್ನಾಗಿದೆ ಅಂತ ಹೇಳಿದ್ರೆ ಒಂಥರ ಖುಷಿ ಆಗುತ್ತಲ್ವ. ಸೊ ಚ ನನಗೂ ಖುಷಿ ಆಯಿತು. ಇನ್ನು ಎಲ್ಲರೂ ಕೂತ್ಕೊಂಡು ಊಟ ಮುಗಿಸೋ ಅಷ್ಟರಲ್ಲೇ ಟೈಮ್ ಆಗೇ ಹೋಯಿತು, ಹನ್ನೊಂದುವರೆ ಹನ್ನೆರಡು ಗಂಟೆ. ಅಷ್ಟರಲ್ಲಿ ನನ್ನ ನಾದಿನಿ ಬರ್ತೀನಿ ಅಂತ ಫೋನ್ ಮಾಡಿದ್ಲು. ಅವ್ರ ಮನೆಯಲ್ಲೂ ಹಬ್ಬ ಮಾಡ್ತಾರೆ, ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಎಲ್ಲರೂ ಮಾಡ್ತಾರೆ. ಲಕ್ಷ್ಮಿ ಕೂರಿಸ್ಲಿಲ್ಲ ಅಂದರೂ ಹಬ್ಬ ಅಂತೂ ಮಾಡೇ ಮಾಡ್ತಾರೆ. ಆದರೆ ಇವು ಇದು ಕುಂಕುಮಕ್ಕೆ ಬರೋದಕ್ಕೆ ಹೇಳಿದ್ವಲ್ಲ, ಹಾಗಾಗಿ ಬಂದು ಒನ್ ಅವರ್ ಇದ್ದು ಹೊರ್ಟೋಗ್ಬಿಡ್ತೀನಿ, ಕುಂಕುಮ ತೊಗೊಂಡು ಮತ್ತೆ ವಾಪಸ್. ಯಾಕೆಂದರೆ ಅವ್ರ ಮನೆಗೆ ಸಂಜೆ ಕುಂಕುಮಕ್ಕೆಲ್ಲ ಬರ್ತಾ ಇರ್ತಾರೆ. ಸೊ ಅದಕ್ಕೆ ಸಂಜೆಗೆ ನಾನು ಹೊರ್ಟೋಗ್ತೀನಿ ಅಂತ ಹೇಳ್ತಾಯಿದ್ಲು. ಸರಿ, ಹಬ್ಬದ ದಿನ ನಮಗೂ ಗೊತ್ತಾಗುತ್ತೆ, ಯಾಕೆಂದರೆ ಬೇರೆ ಕಡೆ ಹೋಗಿ ಇರೋದೆಲ್ಲ ಸ್ವಲ್ಪ ಕಷ್ಟ. ಅವ್ರ ಮನೇಲೂ ಪೂಜೆ ಮಾಡೋದಿರುತ್ತೆ, ಅರ್ಶಿನ ಕುಂಕುಮಕ್ಕೆ ಬರ್ತಾರೆ, ಇದೆಲ್ಲ ಇರುತ್ತೆ, ನಮಗೂ ಅರ್ಥ ಆಗುತ್ತೆ. ಹಾಗಾಗಿ ಸರಿ ಬಂದು ಕುಂಕುಮ ತೊಗೊಂಡು ಹೋಗು ಅಂತ ಹೇಳಿದ್ವಿ. ಸೊ ಅವಳು ಕೂಡ ಬಂದಳು ಅಷ್ಟರಲ್ಲಿ. ನಮ್ಮದೆಲ್ಲ ಅಷ್ಟರಲ್ಲಿ ಊಟ ಆಗೋಗಿತ್ತು, ಯಾಕೆಂದರೆ ನಾವು ಬೆಳಗ್ಗೆ ಟಿಫನು ಮಾಡಿರಲಿಲ್ವಲ್ಲ, ಹಾಗಾಗಿ. ಸೊ ಅವಳು ಬರೋ ಟೈಮ್ಗೆ ಅವಳಿಗೂ ಕೂಡ ಊಟ ಮಾಡ್ಕೊ ಅಡುಗೆ ಎಲ್ಲ ರೆಡಿ ಇತ್ತಲ್ಲ, ಸೊ ಅವಳಿಗೂ ಊಟ ಮಾಡ್ಕೊಂಡು ಕುಂಕುಮ ತೊಗೊಂಡು ಹೊರಟ್ಬಿಟ್ಲು. ಅವರು ಬೆಂಗಳೂರಲ್ಲೇ ಇರೋದ್ರಿಂದ ಒನ್ ಅವರ್ ಬಂದು ಹೋಗೋದಷ್ಟೇ. ಇನ್ನು ಟಿಫನೆಲ್ಲ ಆದಮೇಲೆ, ಟಿಫನು ಊಟ ಎರಡು ಒಟ್ಟಿಗೆ ಹಬ್ಬದ ಊಟ ಆದಮೇಲೆ ಅಮ್ಮಂಗೆ ತಾಂಬೂಲ ಎಲ್ಲ ರೆಡಿ ಮಾಡೋದಕ್ಕೆ ಹೇಳಿದೆ. ಯಾಕೆಂದರೆ ನಾನು ತಾಂಬೂಲ ಏನೂ ರೆಡಿ ಮಾಡಿರಲಿಲ್ಲ ಹಿಂದಿನ ದಿನ, ಸ್ವಲ್ಪ ಟೈಮ್ ಲಿಮಿಟ್ ಇತ್ತು, ಟೈಮ್ ಸಾಕಾಗ್ತಿರ್ಲಿಲ್ಲ. ಸರಿ ಅಮ್ಮ ಬರ್ತಾರಲ್ಲ ಬೆಳಗ್ಗೆ ಮಾಡ್ಕೊತಾರೆ ಅಂತ.
ಪೂಜೆ ಕತೆ ಎಲ್ಲ ಮುಗೀತು, ಊಟದ ಕತೆ ಮುಗೀತು. ನಮ್ಮಮ್ಮ ತಾಂಬೂಲಕ್ಕೆ ರೆಡಿ ಮಾಡ್ತಾವ್ರೆ, ತಾಂಬೂಲಕ್ಕೆ ಎಲ್ಲ ಜೋಡಿಸ್ಕೊಂತವ್ರೆ.
ತಗೋರು ಪೆನ್ನೆಲ್ಲ ಕೊಡ್ತೀನಿ.
ಹ್ಞೂ ಏನೇನು ಹಾಕೋದು ಅಂದರೆ ಬ್ಲೌಸ್ ಪೀಸ್ಗಳು ತಂದಿದ್ದೀವಿ, ಆಮೇಲೆ ಅರಿಶಿನ ಕುಂಕುಮ, ಆಮೇಲೆ ಎಲೆ, ಅಡಿಕೆ, ಬಳೆ, ನಾಲ್ಕು ಕಟ್ಟಿದೆಕ್ಕ, ಆಮೇಲೆ ತೆಂಗಿನಕಾಯಿ ಇಷ್ಟು ಹಾಕ್ತಾಯಿದ್ದೀವಿ.
ಹ್ಞೂ
ಸರಿ, ಎಲ್ಲ ಹಾಕಿ ಇಲ್ಲ ತಂದಮೇಲೆ ಹಾಕ್ತೀವಿ ಒಟ್ಟಿಗೆ. ಹ್ಞೂ
ಇದೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ನನ್ನ ನಾದಿನಿಯರು ಕೂಡ ಬಂದರು. ನಮ್ಮದು ಆಲ್ರೆಡಿ ಊಟ ಆಗಿತ್ತು, ಸೊ ಅವ್ರು ಮಾತ್ರ ಇವಾಗ ಊಟ ಮಾಡ್ತಾಯಿದ್ದಾರೆ. ಅಮ್ಮಂಗೆಲ್ಲ ಕೂತ್ಕೊಂಡಿದ್ದ ಕಡೆನೇ ನಿದ್ದೆ ಬರ್ತಾಯಿತ್ತು. ಅವರು ಬೆಳಿಗ್ಗೆನೇ ಎದ್ದು ಮನೇಲೆಲ್ಲ ಪೂಜೆ ಮಾಡಿ ಬರ್ತಿದ್ರಲ್ಲ, ಹಾಗಾಗಿ ಇನ್ನು ಇವರು ಊಟ ಮಾಡಿಕೊಂಡು ಈಗ ಹೊರಟ್ಬಿಡ್ತಾಯಿದ್ರು. ನಾನು ಊಟ ಬಡಿಸ್ಬಿಟ್ಟು ಸರಿ ಅವ್ರು ಹೊರಡಲಿ, ಯಾಕೆಂದರೆ ಹಬ್ಬದಲ್ಲಿ ಬಂದು ಇಲ್ಲಿ ಇದ್ಬಿಟ್ರೆ ಅವ್ರ ಮನೆಯಲ್ಲಿ ಕುಂಕುಮಕ್ಕೆ ಬರೋರಿಗೆ ಅಥವಾ ಸಂಜೆ ದೀಪ ಹಚ್ಚೋದೆಲ್ಲ ಅವ್ರಿಗೂ ಲೇಟ್ ಆಗುತ್ತೆ ಅಂತೇಳಿ ಸರಿ ಹೊರಡಲಿ ಅಂತೇಳಿ ಊಟ ಎಲ್ಲ ಕೊಟ್ವಿ. ಸಮಯಕ್ಕೆ ಅವ್ರ ಕಸಿನ್ಸ್ ಎಲ್ಲ ಬಂದಿರೋ ಸಿಕ್ಕಾಪಟ್ಟೆ ಖುಷಿ. ಅಂದರೆ ಬಂದು ಒನ್ ಅವರ್ ಹೊರ್ಟೋಗ್ಬಿಡ್ತಾ ಇದ್ದಾರಲ್ಲ, ಸೊ ಆ ಒನ್ ಅವರಲ್ಲಿ ಏನೇನು ಆಟ ಆಡಬೇಕು ಏನೇನು ಮಾಡಬೇಕು ಎಲ್ಲ ಒನ್ ಅವರಲ್ಲಿ ಮುಗಿಸ್ಕೊಂಬಿಟ್ಟ. ಆಟ ಆಡೋದಂತೆ, ಅವ್ರ ಜೊತೆ ಕುಣಿಯೋದಂತೆ, ನೆಗೆಯೋದಂತೆ ಅಂತ ಏನೋ ಅವ್ನು ಹಿಡಿಯೋಕ್ಕೆ ಆಗ್ತಾಯಿಲ್ಲ. ಒನ್ ಅವರ್ ಗ್ಯಾಪಲ್ಲಿ ಎಷ್ಟೊತ್ತು ಮಾತಾಡಿದ್ದಾರೆ ಅಂದರೆ ಮೂರು ಜನ ಎಲ್ಲದ್ರ ಬಗ್ಗೆನೂ ಮಾತಾಡ್ಕೊಂಡು ಮಾತಾಡ್ಕೊಂಡು ಒಟ್ಟಿನಲ್ಲಿ ಹೆಂಗೋ ಟೈಮ್ ಪಾಸ್ ಮಾಡೇ ಬಿಟ್ಟರು. ಸರಿ ಅವರು ಕೂಡ ಹೊರಟ್ರು.
ಅಯ್ಯೋ ಅದಾಗಲೇ ತಿಂಗಳು ತಂದಿದ್ದ ಅದೇ, ಅದು ಅವ್ನು ಸ್ಕೂಲಿಗೆ ತಗೊಂಡೋಗಿದ್ದ, ತಗೊಂಡೋಗ್ಬಿಟ್ಟು ಬಿಸಾಕ.
ಒಣಗ ಕರೆಕ್ಟಾಗಿ ಹೇಳ್ದೆ ಸಚಿ, ಹೆಂಗೆ ಇದೆಲ್ಲ? How it's possible? Bye, ಬರ್ತೀರಾ? ಸರಿ ಹರ್ಷ ಬಾಯ್, ಸಚು ಬಾಯ್. ಹರ್ಷಿ ಹರ್ಷಿ ಗಲ್ಲ ಬಿಟ್ಟವನ ಹರ್ಷಿ. ಸಚಿ ಹರ್ಷ ಯಾಕೋ ಮೋಟ ಆಯ್ತವನೇ. ಹ್ಞೂ. ಇನ್ನು ಅವ್ರು ಹೊರಟ ಮೇಲೆ ನಾವು ಸ್ವಲ್ಪ ಕೆ ಪಾತ್ರೆ ಗೀತ್ರೆ ಏನಾದ್ರು ಇದ್ದರೆ ತೊಳೆಯೋದು, ಮತ್ತು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಹಾಗೆ ನೋಡ್ತಾ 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 ಟೈಮೇ ಆಗೋಗಿದೆ. ಟೈಮ್ ಆಲ್ರೆಡಿ ಸಂಜೆ ಐದು ಗಂಟೆ ಆಗೇ ಹೋಯಿತು. ಸೊ ಇನ್ನು ಸಂಜೆ ಐದು ಗಂಟೆ ಆಯಿತು ಅಂದರೆ ಮತ್ತೆ ಇನ್ನೊಂದು ಸತಿ ಪೂಜೆ ಮಾಡೋದು, ಕುಂಕುಮಕ್ಕೆಲ್ಲ ಬರ್ತಾರೆ, ನಾನು ಕುಂಕುಮಕ್ಕೆ ಕರೆದವ್ರ ಮನೆಗೆಲ್ಲ ಹೋಗಬೇಕು. ಹಾಗಾಗಿ ರೆಡಿ ಆದೆ. ನನಗೆ ಸೀರೆ ಉಟ್ಕೊಳ್ಳೋ ಯಾವ ಐಡಿಯಾನೂ ಇರಲಿಲ್ಲ. ಹಿಂದಿನ ದಿನ ಹೋಗಿ ಹೊಸ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ವಿ. ಸರಿ ಡ್ರೆಸ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ವರ್ಷಕ್ಕೊಂದು ಹಬ್ಬದ ದಿನವೂ ಸೀರೆ ಉಟ್ಕೊಳ್ಳಲ್ವ, ಕುಂಕುಮಕ್ಕೆಲ್ಲ ಹೋಯ್ತೀಯ, ಸೀರೆ ಉಟ್ಕೋ ಸೀರೆ ಉಟ್ಕೋ ಅಂತ ಹೇಳ್ಬಿಟ್ಟು ಸರಿ ಅಂತ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸಿದೆ ಒಂದು ಸ್ಯಾರಿದು. ಅದನ್ನು ಹಾಕೊಳ್ಳೋಣ ಅಂದ್ಕೊಂಡು ತೆಕ್ಕೊಂಡೆ. ಅದು ಒಂದು ಸತಿನೂ ಹಾಕಿರಲಿಲ್ಲ ಅಂತ. ಆದರೆ ನೋಡಿದ್ರೆ ಆ ಬ್ಲೌಸ್ನ ಅವರು ಲೂಸ್ ಲೂಸಾಗಿ ಹೊಲ್ದ್ಬಿಟ್ಟಿದ್ದಾರೆ. ನಾನು ಅವಾಗ ನೋಡ್ಕೊಂಡಿಲ್ಲ, ತಂದೆ ಹೊಲ್ದಿರ್ತಾರೆ ಬಿಡು ಅಂತ ಸುಮ್ಮನೆ ಇಟ್ಬಿಟ್ಟಿದ್ದೆ. ಸೊ ನಮಗೂ ಗೊತ್ತಾಗಿಲ್ಲ. ಆಮೇಲೆ ಇವತ್ತು ಹಾಕೋಬೇಕಾದ್ರೆ ಗೊತ್ತಾಗ್ತಿದೆ ಸಖತ್ ಲೂಸ್ ಲೂಸಾಗಿ ಹೊಲ್ದ್ಬಿಟ್ಟಿದ್ದಾರೆ ಅಂತ. ಇನ್ನೇನು ಮಾಡೋದು, ತೆಗ್ದ್ಬಿಟ್ಟಿದ್ದೀನಿ. ಇನ್ನು ಅಮ್ಮ ಬೇರೆ ಸೀರೆನೇ ಹಾಕು ಅಂತಿದ್ದಾರೆ. ಇನ್ನು ಸ್ಟಿಚ್ ಮಾಡಿಸಿರೋದು ಹೊಸ ಸೀರೆ ಅಂತ ಉಡ್ದೇ ಇರೋ ಸೀರೆ ಯಾವುದೂ ಇರಲಿಲ್ಲ. ಹಾಗಾಗಿ ಸರಿ ಇದನ್ನೇ ಹಾಕೋಣ ಅಂತೇಳಿ ಹಾಕ್ಕೊಂಡೆ. ಬಟ್ ಚೆನ್ನಾಗಿ ಕಾಣಿಸ್ತಾಯಿತ್ತು. ಕಾಟನ್ ಸ್ಯಾರಿ ಆರಾಮಾಗಿತ್ತು, ಉಟ್ಕೊಳ್ಳೋದಕ್ಕೆಲ್ಲ ಏನು ಅಂತ ರಿಸ್ಕ್ ಅನಿಸ್ತಾ ಇರಲಿಲ್ಲ, ಆರಾಮಾಗಿತ್ತು ನನಗೆ. ಆದರೆ ಸ್ವಲ್ಪ ಬ್ಲೌಸೆಲ್ಲ ಲೂಸ್ ಮಾಡಿಬಿಟ್ಟಿದ್ರು ಅಂತ ಅಷ್ಟೇ, ಬಟ್ ಚೆನ್ನಾಗಿತ್ತು. ಮತ್ತು ನನಗೆ ಸೀರೆ ಉಟ್ಕೊಂಡ್ರೆ ಕಂಫರ್ಟಾಗಿ ಇರೋದೇ ಇಲ್ಲ ಫ್ಯಾಮಿಲಿ, ನನಗೆ ಅದೊಂದೇ ಪ್ರಾಬ್ಲಮ್ಮು. ಏನಂದರೆ ನಾವು ಹಾಕ್ಕೊಳ್ಳೋ ಬಟ್ಟೆ ನಮಗೆ ಕಂಫರ್ಟಾಗಿರಬೇಕು, ಮತ್ತು ನಮಗೆ ಆರಾಮಾಗಿರಬೇಕು, ಏನೋ ಒಂಥರ ಕಸಿವಿಸಿ ಆಗ್ತಾ ಇರಬಾರ್ದು. ಯಾವುದೇ ಬಟ್ಟೆ ಆಗಲಿ ಅದು ಕಂಫರ್ಟ್ ಇರ್ಬೇಕು ಫಸ್ಟಿಗೆ, ಅದಾದಮೇಲೆ ಬೇರೆಯವ್ರು ಮೆಚ್ಚಿಸೋದು. ಫಸ್ಟ್ ನಮಗೆ ನಮಗೆ ಅದು ಮೆಚ್ಚೋ ಥರ ಇರಬೇಕು. ಹಾಗಾಗಿ ನನಗೆ ಸೀರೆ ಆ ಥರ ಕಂಫರ್ಟ್ ಇರೋದೇ ಯಾವಾಗ್ಲೂ. ನಂಗೆ ಸೀರೆ ಉಟ್ಕೊಂಡಾಗೆಲ್ಲ ಏನೋ ಒಂಥರ ಫೀ ಅನ್ಕಂಫರ್ಟ್ ಥರ ಫೀಲ್ ಆಗ್ತಾ ಇರುತ್ತೆ, ನಂಗೆ ನಡಿಯೋಕ್ಕೆ ಕಷ್ಟ ಆಗ್ತಾ ಇರುತ್ತೆ, ಕುತ್ಕೊಳ್ಳೋಕೆ ಕಷ್ಟ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ಸೀರೆ ಉಡಲ್ಲ. ಬಟ್ ಹಬ್ಬದ ದಿನ ಅಮ್ಮ ಎಲ್ಲ ಹೇಳಿದ್ರು ಇನ್ನೇನು ಅಂದ್ಬಿಟ್ಟು ಸರಿ ಅಂತ ಒಂದು ಅರ್ಧ ಗಂಟೆ ಮಟ್ಟಿಗೆ ಉಟ್ಕೊಂಡು ಬಿಚ್ಬಿಟ್ಟೆ ನಾನು. ಜಸ್ಟ್ ಪೂಜೆ ಮಾಡಿಬಿಟ್ಟು ಹೋಗಿ ಕುಂಕುಮ ತೊಗೊಂಡು ಬರೋವರೆಗೂ ಅಷ್ಟೇ. ಆ್ಯಂಡ್ ಈ ಹಬ್ಬದಲ್ಲಿ ಈ ಥರ ಬಳೆ ಹೂವು ಎಲ್ಲ ಚೆಂದ ನೋಡೋದಕ್ಕೆ. ಸೊ ಎಸ್ ಫ್ಯಾಮಿಲಿ, ಮತ್ತು ಸಂಜೆ ವ್ಲಾಗ್ ಇನ್ನೇನು ಎಂಡ್ ಮಾಡೋ ಟೈಮು. ಸೊ ಇದು ಬೆಳಗ್ಗೆಯಿಂದ ವ್ಲಾಗ್ನ ಮಾಡಿದ್ದೀನಿ. I hope full day vlog continue ಮಾಡಿದ್ದೀನಿ, ಕಂಪ್ಲೀಟ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಆಯಿತು, ಪೂಜೆ ಎಲ್ಲ ಆಯಿತು, ಕುಂಕುಮಕ್ಕೆಲ್ಲ ಬಂದಿದ್ದರು, ಕುಂಕುಮ ಎಲ್ಲ ಕೊಟ್ಟಿದ್ದಾಯಿತು, ಎಲ್ಲ ಮುಗೀತು ಕೆಲಸಗಳು. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ ಟೈಮ್. ಎಲ್ಲರೂ ಇವಾಗ ಆರಾಮಾಗಿ ಕೂತ್ಕೊಂಡಿದ್ದೀವಿ. ನನಗೆ ಸೀರೆ ಉಟ್ಕೊಂಡೆಲ್ಲ ಅಭ್ಯಾಸ ಇರಲ್ಲ, ಹಾಗಾಗಿ ಸೀರೆ ಉಟ್ಕೊಂಡ್ಬಿಟ್ಟಿದ್ದೀನಿ ಅಂದರೆ ಏನೋ ಒಂಥರ ಒಂಥರ ಆಗ್ತಾ ಇರುತ್ತೆ, ಕಚಿಬಿಚಿ ಕಚಿಬಿಚಿ ಥರ. ಯಾವಾಗಪ್ಪ ಚೇಂಜ್ ಮಾಡ್ತೀನಿ ಅನಿಸ್ತಾ ಇರುತ್ತೆ. ಆದರೆ ನಮ್ಮ ಕುಂಕುಮಕ್ಕೆ ಹೋಗ್ತಿಲ್ಲ, ಸೊ ಒಂದು ಸತಿ ಅಲ್ವಾ, ವರ್ಷಕ್ಕೊಂದು ಸತಿ ಉಟ್ಕೊ ಅಂತ ಅಂದ್ಬಿಟ್ಟು ಹಾಗಾಗಿ ಉಟ್ಕೊಂಡಿದ್ದೀನಿ. ಸೊ ಹೀಗಿತ್ತು ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ.
I hope ನಿಮ್ಮ ಮನೇಲೆಲ್ಲ ಹಬ್ಬ ಆಗಿದೆ ಅನ್ಕೊತೀನಿ. ಎಲ್ಲರೂ ಹಬ್ಬ ಮಾಡಿದ್ರಾ ಕಮೆಂಟ್ ಮಾಡಿ. ನಮ್ಮನೆ ಹಬ್ಬ ಹೇಗಾಯಿತು, ಲಕ್ಷ್ಮೀ ಇದು ಅಲಂಕಾರ ಹೇಗಿದೆ ಅಂತೆಲ್ಲ ಕಮೆಂಟಲ್ಲಿ ತಿಳಿಸಿ. ಮತ್ತು ಊಟ ಅಡುಗೆ ಎಲ್ಲ ಅದೇ ಇದೆ ಆಲ್ಮೋಸ್ಟು, ಏನೂ ಅಡುಗೆ ಮತ್ತೆ ಮಾಡೋಂಗಿಲ್ಲ, ಎಲ್ಲ ಅದೇ ಇದೆ. ಏನು ಇವಾಗ ರೈಸ್ ಕೂಡ ಇದೆ, ಏನೂ ಮಾಡೋಂಗಿಲ್ಲ. ಇನ್ನು ಇನ್ನು ಸ್ವಲ್ಪ ಹೊತ್ತಲ್ಲಿ ತಾಯಿನ ಕದಲಿಸ್ಬಿಡ್ತೀನಿ, ಅದೇ ಬೇಜಾರಾಗ್ತಾಯಿದೆ ನನಗೆ. ಎಷ್ಟು ಆರಾಮಾಗಿ ಕೂತಿದ್ದಾರೆ, ಸ್ವಲ್ಪ ಹೊತ್ತಲ್ಲಿ ಕದಲಿಸ್ಬಿಡ್ಬೇಕು. ವರ್ಷ ಪೂರ್ತಿ ಕಷ್ಟಪಟ್ಟು ಹಬ್ಬ ಮಾಡಿರ್ತೀವಿ, ಕಷ್ಟಪಟ್ಟಲ್ಲ ಅಂದರೆ ವರ್ಷ ಪೂರ್ತಿ ಕಾದು ಈ ತಿಂಗಳು ಪೂರ್ತಿ ಎಲ್ಲನೂ ಹೊಂಚಿ ಹಬ್ಬ ಮಾಡಿರ್ತೀವಿ. ಯಾಕೆ ಸಡನ್ನಾಗಿ ಇವಾಗ ಒಂದು ಹತ್ತು ನಿಮಿಷದಲ್ಲಿ ತೆಗಿಬೇಕಲ್ಲ, ಒಂಥರ ಬೇಜಾರಾಗ್ತದೆ. ಅದು ಏನು ಮಾಡೋಕ್ಕಾಗಲ್ಲ, ಕಳಿಸ್ಕೊಡ್ಲೇಬೇಕು ಇನ್ನೊಂದು ವರ್ಷಕ್ಕೆ ಹಿಂಗೆ ಬಾ ತಾಯಿ ಅಂದ್ಕೊಂಡು. ಸೊ ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಇನ್ನು ತಾಯಿನ ಕದಲಿಸೋದಕ್ಕಿಂತ ಮೊದಲು ಕುಂಕುಮ ಕೊಡಬೇಕಲ್ಲ, ಹಾಗಾಗಿ ನಾನು ಕೊನೆಯಲ್ಲಿ ಅಮ್ಮಂಗೆ ಕುಂಕುಮ ಕೊಡ್ತೀನಿ ಪ್ರತಿ ವರ್ಷವೂ. ನಮ್ಮ ಅತ್ತೆ ಬಂದಿದ್ರು ಅವ್ರಿಗೂ ಜೊತೆಯಲ್ಲಿ, ಆದರೆ ಈ ಸತಿ ಅತ್ತೆ ಬರಲಿಲ್ಲ, ಅವರು ಬೇರೆ ಕೆಲಸಗಳಿತ್ತು ಅಂತೇಳಿ. ಹಾಗಾಗಿ ಕೊನೆಯಲ್ಲಿ ತಾಯಿನ ಕದಲಿಸ್ಬೇಕಾದ್ರೆ ಅಮ್ಮಂಗೆ ಕುಂಕುಮ ಕೊಟ್ಟು ತಾಯಿನ ಕದಲಿಸ್ತೀನಿ. ಸೊ ಈ ವರ್ಷದ ಹಬ್ಬ ಮುಗೀತು ಫ್ಯಾಮಿಲಿ, ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಖುಷಿ ಆಯಿತು. ನಿಮ್ಮೆಲ್ಲರ ಮನೆ ಹಬ್ಬನೂ ಚೆನ್ನಾಗಾಗಿದೆ ಅಂದ್ಕೊತೀನಿ. ನೀವು ಅಂದ್ಕೊಂಡಿದ್ದ ಕೆಲಸಗಳೆಲ್ಲನೂ ಆಗಲಿ, ತಾಯಿ ಎಲ್ರಿಗೂ ಶಕ್ತಿ ಕೊಡಲಿ, ಅದೆಲ್ಲನೂ ನೆರವೇರಿಸ್ಕೊಳ್ಳೋಷ್ಟು. ಸೊ ಈ ವರ್ಷದ ವ್ಲಾಗು ಹಬ್ಬ ಜೊತೆಗೆ ಇವತ್ತಿನ ವ್ಲಾಗು ಎರಡೂ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಬ್ಬ ಹೇಗಾಯಿತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಸೊ ಪ್ರತಿ ವರ್ಷವೂ ಹಬ್ಬ ಮಾಡ್ಬೇಕಾದ್ರೆ ಒಂಥರ ಖುಷಿ, ಒಂಥರ ಜೋಶು. ಆದರೆ ಹಬ್ಬ ಮುಗಿಸಿ ಕಳಿಸ್ಕೊಡ್ಬೇಕಾದ್ರೆ ಒಂಥರ ಬೇಜಾರಾಗ್ತಾ ಇರುತ್ತೆ. ಸೊ ಈ ವರ್ಷವೂ ಅದೇ ರೀತಿ ಒಟ್ಟು ಚೆನ್ನಾಗಿತ್ತು. ಯಾರೆಲ್ಲ ಈ ವ್ಲಾಗ್ ನೋಡಿ.